ನಮಸ್ಕಾರ ವೀಕ್ಷಕರೇ, ಬಿಸಿ ಸುದ್ದಿ ವಾಹಿನಿಯ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಅಭಿಮಾನದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಈ ಹೊತ್ತು ವಯಸ್ಸಾದ ತಕ್ಷಣ ಅಯ್ಯೋ ಶಿವ ಸಾಕಪ್ಪ ಜೀವನ ಅಂತೇಳಿ ಒಂದು ಕಡೆ ಮೂಲೆಯಲ್ಲಿ ಕೂತ್ಕೊಳ್ಳೋಂಥ ನೋಡಿದ್ದೇವೆ. ಮತ್ತೊಂದಷ್ಟು ಜನ ನಮ್ಮ ಕಾಲ ಮುಗಿದೋಯ್ತು, ಇದ್ದದ್ದೆಲ್ಲ ದೈವಿಚ್ಛೆ ಅಂತೇಳಿ ಆಧ್ಯಾತ್ಮದ ಕಡೆಗೆ ಒಲವು ತೋರೋರನ್ನು ನೋಡಿದ್ದೇವೆ. ಆದರೆ ಅರವತ್ತೆಂಟರ ಏರು ಯೌವನದ ಹುಡುಗನಂತೆ ಕೆಲಸ ಮಾಡ್ತಾ, ಎಲ್ಲರ ಜೊತೆ ಮಾತನಾಡ್ತಾ, ಚಕ ಚಕ ಅಂತೇಳಿ ಮಾತಾಡ್ಕೊಂತ ನಮ್ಮೊಟ್ಟಿಗೆ ಇರುವಂತಹ ಚಿತ್ರದುರ್ಗ ಜಿಲ್ಲೆಯ ಹಿರಿಯ ಸಾಹಿತಿಯೊಬ್ಬರನ್ನ ಇವತ್ತು ಭೇಟಿಯಾಗ್ತಾ ಇದ್ದೇನೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಸರ್, ತಮಗೆ ಅಭಿಮಾನದ ಸ್ವಾಗತ.
ತಮಗೂ ತಮ್ಮ ತಂಡಕ್ಕೂ ಧನ್ಯವಾದಗಳು, ಅಭಿನಂದನೆಗಳು. ನಮಸ್ಕಾರ. ಶು
ಆತ್ಮೀಯ ವೀಕ್ಷಕರೇ, ಇವರು ತಾಳ್ಯದ ವೇದಮೂರ್ತಿ ಅಂತೇಳಿ ವೃತ್ತಿಯಿಂದ ಎಂ ಎ ಮತ್ತು ಎಲ್ ಎಲ್ ಬಿ ಪದವಿಗಳ ನಂತರದಲ್ಲಿ ಪತ್ರಿಕೋದ್ಯಮವನ್ನು ಮಾಡಿಕೊಂಡು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಕೆಲಸವನ್ನು ನಿರ್ವಹಿಸಿ, ತದನಂತರದಲ್ಲಿ ಪಾಠ ಬೋಧನೆಯ ಜೊತೆ ಜೊತೆಯಲ್ಲಿ ಕಾವ್ಯದ ಕಾವ್ಯ ಕನ್ನಿಕೆಯ ಮಡಿಲಲ್ಲಿ ಬೆಳೆದು ಓದು, ಚರ್ಚೆ, ಅನುಭವಗಳ ಮೂಲಕ ಒಂದಷ್ಟು ಕೃತಿಗಳನ್ನು ನಾಡಿಗೆ ಕೊಟ್ಟಂತಹ ಹಿರಿಯ ಜೀವ. ಇವರನ್ನ ಈಗ ಅವರ ವ್ಯಕ್ತಿತ್ವದ ಇನ್ನೊಂದು ಮುಖವನ್ನು ನಿಮ್ಮೊಟ್ಟಿಗೆ ಪರಿಚಯಿಸೋದಕ್ಕೆ ನನಗೆ ಬಹಳ ಖುಷಿ ಅನಿಸುತ್ತೆ. ಸರ್, ತಾವು ಬಾಲ್ಯದಲ್ಲಿ ಬೆಳೆದು ಬಂದಂತಹ ರೀತಿಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ಸರ್.
ಸರ್, ನನ್ನ ಬಾಲ್ಯದ ಜೀವನ ನಮ್ಮ ತಾಳ್ಯ ಗ್ರಾಮದಲ್ಲೇ.
ಹ್ಞೂ
ಅದು ಗ್ರಾಮೀಣ ಪ್ರದೇಶ ಮತ್ತು ಸಾಂಸ್ಕೃತಿಕವಾದಂಥ ಒಂದು ಊರು. ಇಲ್ಲಿ ನಮ್ಮ ತಂದೆ ತಾಯಿ ಪೋಷಕರೆಲ್ಲರೂ ಕೂಡ ಒಳ್ಳೆಯ ವಾತಾವರಣ, ಒಳ್ಳೆಯ ಸಾಂಸ್ಕೃತಿಕವಾದಂಥ ಬದುಕಿನಲ್ಲೇ ಬೆಳೆಸಿದರು. ನಾನು ಪ್ರೈಮರಿ ಮತ್ತು ಮಾಧ್ಯಮಿಕ ಪ್ರೌಢಶಾಲೆಯವರೆಗೂ ಕೂಡ ಅಲ್ಲೇ ಓದಿದೆ. ಆನಂತರ ಹೊಳಲ್ಕೆರೆಯಲ್ಲಿ ನಾ ಖಾಸಗಿ ಕಾಲೇಜಿನಲ್ಲಿ ಪಿ ಯು ಸಿ ಸೈನ್ಸ್ ವಿದ್ಯಾರ್ಥಿಯಾಗಿ, ಆನಂತರ ಪದವಿಗೆ ಈ ಪತ್ರಿಕೋದ್ಯಮ ಇದೆಲ್ಲ ಮಾಡಬೇಕು ಅನ್ನೋ ಉದ್ದೇಶದಿಂದ ನನಗೆ ಇಂಜಿನಿಯರಿಂಗ್ ಸಿಕ್ಕರೂ ಕೂಡ
ಹ್ಞೂ ಹ್ಞೂ
ನಾನು ಇಲ್ಲಿ ಪತ್ರಿಕೋದ್ಯಮ ಇಂಗ್ಲೀಷು ಮೈಸೂರು ಬಿಟ್ಟರೆ ಮತ್ತೆಲ್ಲೂ ಇರಲಿಲ್ಲ.
ಓಕೆ.
ಮೈಸೂರಿಗೆ ಹೋದಂಥ ಸಂದರ್ಭದಲ್ಲಿ ಬಹಳ ಆಸೆ ಇಟ್ಕೊಂಡು ನಾನು ಹೋದರೆ ಅಲ್ಲಿ ಆರ್ಟ್ಸಿಗೆ ಸಿಗಲಿಲ್ಲ, ಸೈನ್ಸಿಗೆ ಕೊಡ್ತೀವಿ ಅಂದ್ರೆ ಸೈನ್ಸ್ ಸಿಗೋದಾದ್ರೆ ನಾನು ಚಿತ್ರದುರ್ಗದಲ್ಲೇ ಸೈನ್ಸ್ನಲ್ಲಿ ಸಿಗ್ಬೋದಲ್ಲ ಕಾಲೇಜಿನಲ್ಲಿ ಅಂತೇಳಿ ವಾಪಸ್ ಬರ್ತಾ ಆ ಮೈಸೂರು ಮತ್ತು ಆ ಚಿತ್ರದುರ್ಗಕ್ಕೆ ಬಸ್ಸಿನ ಸಂಪರ್ಕ ಕಡಿಮೆ ಇತ್ತು.
ಹ್ಞೂ
ನಾವು ಭದ್ರಾವತಿಗೆ ಬಂದು ಶಿವಮೊಗ್ಗಕ್ಕೆ ಹೋದೆ. ಶಿವಮೊಗ್ಗದಲ್ಲಿ ಹೋದಾಗ ಸಹ್ಯಾದ್ರಿ ಕಾಲೇಜಿನಲ್ಲಿ ಸುಮ್ಮನೆ ನಾಮಕಾವಸ್ಥೆಗೆ ಅಲ್ಲಿ ಆರ್ಟ್ಸಲ್ಲಿ ಸಿಗ್ತಿದೆ ಅಂತೇಳಿ ಅಲ್ಲಿ ಹೋದೆ ಬಿ ಎನಲ್ಲಿ. ಅದು ಸುಮ್ಮನೆ ಸುನಾಯಾಸವಾಗಿ ಡಿಗ್ರಿ ಮುಗಿಸಿದೆ, ಆರ್ಟ್ಸ್ ಪದವಿ ಪಡೆದೆ ಮತ್ತು ಅಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದು ತದನಂತರ ಮತ್ತೆ ನಾನು ಧಾರವಾಡ ಕರೆಸ್ಪಾಂಡೆನ್ಸಲ್ಲಿ ಪೊಲಿಟಿಕಲ್ ಸೈನ್ಸ್ ಮಾಡಿದೆ. ಸೋಷಿಯಾಲಜಿ ರೆಗ್ಯುಲರ್ನಲ್ಲೇ ಮಾಡಬೇಕು ಮೈಸೂರಿನಲ್ಲಿ ಅನ್ನೋ ಉದ್ದೇಶದಿಂದ ನಾನು ಮೈಸೂರಿನಲ್ಲಿ ಮಾನಸ ಗಂಗೋತ್ರಿನಲ್ಲಿ ಎಮ್ ಎ ಸೋಷಿಯಾಲಜಿನ ಮಾಡಿದೆ. ಆ ಸಂದರ್ಭದಲ್ಲಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕವಾದಂಥ ಬದುಕು, ಸಂಘಟನೆ, ಮಧುಕರಿ ಬಳಗ ಅಂತೇಳಿ ಮಾಡಿಕೊಂಡು ಅದರಲ್ಲೂ ಸಂಘಟನೆ, ಇಂತಹ ಅನೇಕ ಉತ್ಸಾಹ ಸಂಘಟನೆಯಲ್ಲಿ ಕೂಡ ನಾನು ಬೆಳೆದು ನಂತರ ನನ್ನ ಊರಿಗೆ ಬಂದು ನಾನು ಬೇರೆ ಬೇರೆ ಪತ್ರಿಕೋದ್ಯಮ ಮತ್ತು ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡಬೇಕು ಅಂತ ಉತ್ಸಾಹ ಇದ್ದರೂ ಕೂಡ ನನಗೆ ಅದು ಯಾಕೋ ಏನೋ ನನ್ನ ಸುತ್ತಮುತ್ತ ಹತ್ತಿರದಲ್ಲೇ ಇರಬೇಕು ಅನ್ನೋ ಒಂದು ಉದ್ದೇಶದಿಂದಾಗಿಯೇ ನಾನು ನಮ್ಮ ಸಿರಿಗೆರೆ ಸಂಸ್ಥೆಯ ಕೊಟ್ರನಂಜಪ್ಪ ಜೂನಿಯರ್ ಕಾಲೇಜಿನಲ್ಲಿ ಮತ್ತು ಪದವಿ ಕಾಲೇಜಿನಲ್ಲಿ ನಾನು ಖಾಸಗಿ ಅಲ್ಲಿ ಅಧ್ಯಾಪಕರಾಗಿ, ಅಂದರೆ ಕಾ ಅದು ಪಾರ್ಟ್ ಟೈಮ್ ಅಂತಲೇ ಬಹುಶಃ ಹಂಗೆ ಅರೆಕಾಲಿಕ ಉಪನ್ಯಾಸಕನಾಗಿ ಕೆಲಸನ ನಾನು ಎಲ್ಲ ರೀತಿಯಲ್ಲೂ ಮಾಡಿದ್ರು ಕೂಡ ಅದೃಷ್ಟ ಒಂದು ಬರಲಿಲ್ಲ.
ಅಧ್ಯಾಪಕರಾಗಿ ಕೆಲಸ, ಅರೆಕಾಲಿಕ. ಹ್ಮ್
ಕಡೆಗೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಕೋರ್ಟಿನ ತೀರ್ಪಿನ ಪ್ರಕಾರ ನನಗೆ ಆ ಕಾಯಂ ಮಾಡಬೇಕು ಅಂತ ಇಪ್ಪತ್ನಾಲ್ಕು ಜನಕ್ಕೆ ಅವಕಾಶ ಮಾಡಿಕೊಡ್ತು. ಆದರೆ ಐದೂವರೆ ವರ್ಷ ಕಾಯಂ ಆಗಿ ಸಿರಿಗೆರೆಯಲ್ಲಿ ಎಂ ಬಿ ಆರ್ ಕಾಲೇಜಿನಲ್ಲಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಾನು ಉಪನ್ಯಾಸಕನಾಗಿ ಕೆಲಸ ಮಾಡಿದೆ. ಅಷ್ಟು ಬಿಟ್ಟರೆ ಸರ್ಕಾರದ ಸೌಲಭ್ಯಗಳು ಏನೂ ಸಿಗಲಿಲ್ಲ. ಹಾಗಾಗಿ ಬೋಧನೆಯ ಹುಚ್ಚು ಆ ರೀತಿಯಲ್ಲಿ ಹಿಡಿಸಿತ್ತು. ಮತ್ತು ಲಾ ಮಾಡಿದ್ರು ಕೂಡ ನಾನು ಸರಸ್ವತಿ ಕಾಲೇಜಿನಲ್ಲಿ ನಾನು ವಿದ್ಯಾರ್ಥಿಯಾಗಿ ಮಾಡಿದ್ರು ಕೂಡ ನಾನು ಆ ವೃತ್ತಿ ಇಷ್ಟಪಡಲಿಲ್ಲ.
ಹ್ಮ್
ಹಾಗಾಗಿ ಅದು ಕೂಡ ಪತ್ರಿಕೋದ್ಯಮ ಆ ಸಂದರ್ಭದಲ್ಲಿ ಒಲಿದು ಬರಲಿಲ್ಲ. ಆದರೆ ಆಸಕ್ತಿ ಕಡಿಮೆ ಆಯ್ತು ಈಗ. ಹಾಗಾಗಿ ಮಾಡಬೇಕು ಅಂತ ಇದ್ರೂ ಇಲ್ಲ. ಸಾಹಿತ್ಯದ ಒಲವು ಬಾಲ್ಯ ಜೀವನದಲ್ಲೇ ನಾನು ಮಾಡಿದೆ. ಪ್ರೌಢಶಾಲೆಯಲ್ಲೇ ಅದು ಏನೋ ಒಂದು ಸ್ಫೂರ್ತಿ ನನಗೆ ಸಿಕ್ತಿತ್ತು. ಪ್ರೌಢಶಾಲೆಯಲ್ಲೇ ಒಂದು ನಮ್ಮ ಕಾಲೇಜಿನ ಮ್ಯಾಗಝಿನ್ಗೆ ಒಂದು ನಾಟಕ ಬರೆದೆ.
ಹ್ಮ್ ಹ್ಮ್
ಆ ನಾಟಕಕ್ಕೆ ಪ್ರೋತ್ಸಾಹ ಏನು ಅಂತಂದರೆ, ಸುಮ್ಮನೆ ಯಾರೋ ಒಬ್ಬ ಹೆಣ್ಣು ನೋಡ್ಲಿಕ್ಕೆ ಬಂದಿರ್ತಾರೆ, ಅವರು ಎ ಬಿ ಸಿ ಡಿ ಪ್ರಕಾರ ನನಗೆ ಆ ಕ್ವಾಲಿಫಿಕೇಶನ್ ಬೇಕು ಅಂತ ಹೇಳ್ತಾರೆ. ಅರ್ಹತೆ ಏನು ಅಂತಂದರೆ, ಎ ಅಂದ್ರೆ ಏನು, ಏಜು, ಒಳ್ಳೆ ಏಜ್ ಇರಬೇಕು, ಬ್ಯೂಟಿಫುಲ್ ಆಗಿರಬೇಕು, ಒಳ್ಳೆ ಕ್ಯಾರೆಕ್ಟರ್ ಇರಬೇಕು, ಡೌರಿ ಕೊಡಬೇಕು, ಎಜುಕೇಟೆಡ್ ಆಗಬೇಕು ಅನ್ನೋ ಒಂದು ಇಟ್ಟು ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಒಂದು ನಾಟಕ ಯಾಕೆ ಬರೀಬಾರ್ದು ಅಂತೇಳಿ ಹೆಣ್ಣಿನ ಒಂದು ಕಷ್ಟಗಳೇನಿರುತ್ತೆ ಅನ್ನೋದ್ರ ಜೊತೆಗೆ ಅದನ್ನ ಒಂದು ಭಾಷಣ ರೂಪದಲ್ಲಿ ಕಡೆ ನಾಟಕದಲ್ಲಿ ಅದು ಹಸ್ತಪ್ರತಿ ಅಲ್ಲೂ ಇದೆ, ಅದನ್ನು ಪ್ರಿಂಟ್ ಮಾಡಿಸ್ಲೂ ಇಲ್ಲ ನಾನು, ಅದು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ಮಾಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ನೋಡಿ, ಆ ಚಿಕ್ಕ ವಯಸ್ಸಲ್ಲಿ ಎಂಟನೇ ಕ್ಲಾಸಲ್ಲೇ ನಾನು ನಾಟಕ ಬರೆದೆ.
ಹ್ಮ್
ಆನಂತರ ಶಾಲಾ ಕಾಲೇಜಿನ ಮ್ಯಾಗಝಿನ್ಗಳಲ್ಲಿ ಬರೆಯೋದು, ಪತ್ರಿಕೆಗಳಿಗೆ ಬರೆಯೋದು, ವಾರಪತ್ರಿಕೆಗಳನ್ನ ಓದೋದು, ಮತ್ತು ಪತ್ರಿಕೆ ಸಾಪ್ತಾಹಿಕ ಪುರಾವಣಿ, ಸಾಪ್ತಾಹಿಕ ಸಂಚಿಕೆ ಇಂಥವೆಲ್ಲವೂ ನಾನು ನೋಡಿದೆ. ವಿಶೇಷ ಅಂಕ ಅದಕ್ಕೆ ಬರೀತಾ ಇದ್ದು. ಹೀಗೆ ಈಗ ರೂಢಿಸ್ಕೊಂಥ ಸಾಹಿತ್ಯದ ವಲಯ ಮತ್ತು ಮಾಧ್ಯಮ ಆಕಾಶವಾಣಿ ಕರ್ನಾಟಕ, ಇದು ಧಾರವಾಡ, ಬೆಂಗಳೂರು, ಭದ್ರಾವತಿ, ಮೈಸೂರಿನಲ್ಲಿ ಕೂಡ ಎಲ್ಲ ಬಾನುಲಿ ಕಾರ್ಯಕ್ರಮಗಳಲ್ಲಿ ನಾನು ಭಾಗಿಯಾದೆ. ಪದ್ಯಗಳು, ಕಥೆಗಳು, ಮತ್ತು ಒಂದು ಬೇರೆಯ ಲೇಖನಗಳನ್ನ ಹೇಳುವಂಥದ್ದು, ಹರಟೆ ಹೇಳುವಂಥದ್ದು, ಇವೆಲ್ಲವೂ ಕೂಡ ನಾನು ಮಾಡಿದ್ದೇನೆ. ಹಾಗಾಗಿ ಖಾಸಗಿಯಾಗಿ ನಾನು ಪುಸ್ತಕ ತರಲಿಕ್ಕೆ ಒಂದು ಬೇರೆ ಒತ್ತಡದಿಂದ ಮಾಡಿದೇ ಹೊರತು ಅದು ತರಲೇಬೇಕು, ಮಾರಾಟ ಆಗಬೇಕು ಅಂತಿಲ್ಲ. ಅಂತರಾಳ ಅನ್ನೋ ಒಂದೊಂದು ಕವನ ಸಂಕಲನ ತಂದೆ.
ಹೌದು.
ಹಾಗೆ ಚಿತ್ರದುರ್ಗ ಗೆಜೆಟಿಯರ್ ಅಂದರೆ ತಾಲೂಕ್ ಗೆಜೆಟಿಯರ್ನ ಕರ್ನಾಟಕ ಗೆಜೆಟಿಯರ್ ಮಾಡಿದರು.
ಹ್ಮ್.
ಅದರಲ್ಲಿ ನಾನು ಕೂಡ ನಮ್ಮ ಹಿರಿಯರ ಜೊತೆಗೆ ನಾನು ಕೂಡ ಹೊಳಲ್ಕೆರೆ ತಾಲೂಕಿನ ಸಂಪಾದಕತ್ವವನ್ನು ನಾನು ಮಾಡಿಕೊಟ್ಟೆ, ಅದು ಪ್ರಿಂಟ್ ಆಯಿತು.
ತಾಲೂಕು
ಈಗ ನಿಮಗೆ ಗೊತ್ತಿರೋ ಹಾಗೆ ಹಸ್ತಪ್ರತಿ ನಮಗೆ ಕೊಡೋದಿಲ್ಲ, ಅವರು ಸರ್ಕಾರ ಲೆಕ್ಕಕ್ಕೆ ಹೋಗ್ಬಿಡುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಆದರೂ ಕೂಡ ಕರ್ನಾಟಕ ಗೆಜೆಟಿಯರ್ನ ಲೇಖಕ ಅನ್ನೋದು ಒಂದು ಹೆಮ್ಮೆ.
ಹೆಮ್ಮೆ ಇದೆ.
ಮತ್ತು ತರಳಬಾಳು ಹುಣ್ಣಿಮೆ ಹೊಳಲ್ಕೆರೆಯಲ್ಲಿ ನಡೆದಾಗ ಅದರ ಸಂಪಾದಕ ಎರಡು ಸಂಚಿಕೆಗಳನ್ನು ನಾನು ತಂದೆ.
ಸಂಚಿಕೆ.
ಮತ್ತು ಬೇರೆ ಬೇರೆ ರೀತಿಯಲ್ಲಿರುವಂಥ ಸಂಘಟನೆಗಳಲ್ಲಿ ಇವೆಲ್ಲವೂ ಕೂಡ ಇದೆ. ಕತೆಗಳು ಆರೇಳು ಕತೆಗಳು ಬಂದರು ಆಕಾಶವಾಣಿನಲ್ಲಿ ಓದಿದೆ ಮತ್ತು ಪತ್ರಿಕೆಗಳಲ್ಲಿ ಬಂತು. ಅದನ್ನು ಸಪ್ರೇಟಾಗಿ ಪುಸ್ತಕ ತರಲಿಕ್ಕೆ ಆಗಲಿಲ್ಲ, ಅದು ಉತ್ಸಾಹ ಈಗ ಇಲ್ಲ.
ಇಷ್ಟೆಲ್ಲ ಮಾಡ್ತಾ ಮಾಡ್ತಾ ಹೊರಟಂತ ನೀವು ಒಂದಷ್ಟು ಸಾಹಿತ್ಯದ ಕೃಷಿಯ ಜೊತೆಗೆ ಸಾಹಿತ್ಯದ ಮನಸ್ಸುಗಳನ್ನು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾಡಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ ಅದರ ತಾಲೂಕು ಘಟಕದ ಅಧ್ಯಕ್ಷರಾಗಿ ದುಡಿದಂಥವ್ರು ಇದ್ದೀರಿ ಅಂತೇಳಿ, ನಿಮ್ಮ ಅವಧಿಯಲ್ಲಿ ಜಿಲ್ ಅದು ತಾಲೂಕು ಘಟಕ ಯಾವ ರೀತಿ ಕೆಲಸ ಮಾಡ್ತು?
ಆಗ ನೋಡಿ, ಕಾನೂನು ಎಷ್ಟು ಯಾವ ರೀತಿನಲ್ಲಿ ಇದೆಯೋ ಅದೇ ಚೌಕಟ್ಟಿನಲ್ಲಿ ಹೋಗ್ಬೇಕು. ರೂಲ್ಸ್ ಕಾನೂನಿನಲ್ಲಿ ಏನಿದೆಯೋ ಅದೇ ರೀತಿಯಲ್ಲಿ. ರಾಜ್ಯಾಧ್ಯಕ್ಷರು ಒಂದು ಸಾರಿ ಆದ ಮೇಲೆ ಮತ್ತೆ ಆಗ್ತಿರ್ಲಿಲ್ಲ.
ಹ್ಮ್
ಜಿಲ್ಲಾ ಮಟ್ಟದಲ್ಲೂ ಹಂಗಿತ್ತು. ತಾಲೂಕು ಮಟ್ಟದಲ್ಲಿ ನಾನು ಕೆಲಸ ಮಾಡಿದೆ ಅಂತೇಳಿ ಹಿರಿಯರೆಲ್ಲ ನೀವು ಆಗಬೇಕು ಅಂದ್ರೆ ಕೂಡ ನಾನು ಆಗ್ಲಿಲ್ಲ. ಅವಧಿ ನನ್ನ ಅವಧಿನಲ್ಲಿ ಗೋರು ಚನ್ನಬಸಪ್ಪನವರು ಅಧ್ಯಕ್ಷರಾಗಿದ್ದು.
ಹ್ಮ್ ಹ್ಮ್
ನಮ್ಮ ಸ್ಥಳೀಯ ಜಾಗಕ್ಕೆಲ್ಲ, ನಮ್ಮ ಶಾಲೆಗೆ, ನಮ್ಮ ಹೊಳಲ್ಕೆರೆಯಲ್ಲ ಎಲ್ಲ ಕರ್ಕೊಂಡು ಬಂದೆ. ಒಂದು ದಿವಸದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಸಂಘಟನೆ ಮಾಡೋದಂಥ ಸಂದರ್ಭದಲ್ಲಿ ಇವತ್ತು ಕಾಂಟ್ರಿಬ್ಯೂಷನ್ ದುಡ್ಡು ಐದು ಪೈಸನೂ ಇರಲಿಲ್ಲ.
ಹ್ಮ್
ಮತ್ತು ಆ ಸಂಘಟನೆ ಮಾಡಲಿಕ್ಕೆ ನನ್ನ ಹಿರಿಯರನ್ನ ಕಾರ್ಯದರ್ಶಿ, ಉಪಾಧ್ಯಕ್ಷರು ಅಂತ ಮಾಡ್ಕೊಂಡಿದ್ದು. ಮತ್ತು ಅದಕ್ಕೂ ಯಾವ ರೀತಿಯಲ್ಲಿ ಇಷ್ಟೇ ಜನ ಮೆಂಬರ್ಸ್ ಇರಬೇಕು ಅಂತ ಇತ್ತು, ಅದೇ ರೀತಿ ಬಹುಶಃ ಅವತ್ತಿನ ಕಾಲದಲ್ಲಿ ಆಜೀವ ಸದಸ್ಯರು ಆದರೂ ಮಾತ್ರ ಆಗಬೇಕು ಅಂತ ಇತ್ತು.
ಹ್ಮ್
ಯಾರೂ ಆಗಿರಲಿಲ್ಲ, ನನ್ನೊಬ್ಬನ ಬಿಟ್ಟರೆ ಇನ್ನೊಬ್ರು ಯಾರೋ ಬೇರೆಯವರು ಇದ್ರು, ಆದರೆ ಸಂಘಟನೆಯಲ್ಲಿ ಇರಲಿಲ್ಲ.
ಹ್ಮ್
ಅಂಥವ್ರನ್ನು ಮಾಡ್ಕೊಂಡು ಅವರ ಎಲ್ಲರ ಹಿಂದೆ ನಿಲ್ಸ್ಕೊಂಡು ನಾನು ಮುಂದೆ ಹೋಗಿ ಒಂದು ಸಂಘಟನೆ, ಅದಕ್ಕೋಸ್ಕರನೇ ನಾನು ಫೌಂಡರ್ ಅಂತ ಹೇಳ್ಕೊಳ್ತೀನಿ, ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಹೊಳಲ್ಕೆರೆ ತಾಲೂಕು.
ಹ್ಮ್. ಹೊಳಲ್ಕೆರೆ ತಾಲೂಕಿನ. Okay okay.
ಆದ್ರೆ ಗುರುಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಆದ್ರೆ ಗುರುಸ್ತಾರೆ ಕೆಲವರು.
ಹ್ಮ್. ಆದ್ರೆ
ಆದರೆ ಸಮ್ಮೇಳನವನ್ನು ಕೂಡ ಪ್ರಥಮ ಸಮ್ಮೇಳನ ಅಂತ ಮಾಡಿದೆ. ಆ ಸಂದರ್ಭದಲ್ಲಿ ಮಲ್ಲಾಡಿಹಳ್ಳಿ ಚಿದಂಬರ ರಾವ್ ಅವರನ್ನು ಮಾಡಿದ್ವಿ.
ಹ್ಮ್
ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳು, ಪಂಡಿತಾರಾಧ್ಯ ಸ್ವಾಮೀಜಿಯವರು ಒಂದು ದಿವಸದಲ್ಲೇ. ಆದರೆ ಸಾಂಸ್ಕೃತಿಕವಾದ ಜಾಗದಲ್ಲಿ ಅಲ್ಲಿ ಎಷ್ಟು ಕಷ್ಟ ಆಗ್ತಿತ್ತು ಅಂತಂದ್ರೆ ಜನ ಸೇರ್ಸೋದು ಕಷ್ಟ. ಇವತ್ತು ದುಡ್ಡು ಕೊಟ್ಟು ಕರ್ಕೊಂಬರ್ಬೇಕಾಗುತ್ತೆ. ಆದ್ರೆ ಅವತ್ತು ದುಡ್ಡಿಲ್ದಲೇ ಏನ್ ಮಕ್ಕಳು ಅಂದ್ರೆ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಹಂತದಲ್ಲಿರುವಂಥ ಶಿಕ್ಷಕರು ಸುಮಾರು ಆರ್ನೂರು ಜನ ಇದ್ರು. ಅವ್ರು ಒಂದ್ ಕಡೆ ಸೇರಿದ್ರು ಒಂದು ಸಮಾರಂಭ ಮಾಡ್ಬೋದಲ್ಲ ಅನ್ನೋ ಒಂದು ಉದ್ದೇಶದಿಂದ ಅವ್ರನ್ನ ಹೋಗಿ ಸಂಘಟಿಸಿ ನಾಲ್ಕು ಹೋಬಳಿನಲ್ಲೂ ಕೂಡ ಅವ್ರನ್ನ ಭೇಟಿ ಮಾಡಿ ಅವ್ರನ್ನ ಕೇಳಿ ನೀವು ಬರಬೇಕು ಬಾಗು, ಅವ್ರು ಖುಷಿ ಪಟ್ಬಿಟ್ರು.
ಹ್ಮ್
ನಾನೊಬ್ಬ ಶಿಕ್ಷಕರ ಮಗನಾಗಿ ಶಿಕ್ಷಕರನ್ನ ಅಲ್ಲಿ ಸೇರಿಸ್ಬೇಕು, ಸಂಘಟನೆ ಮಾಡಬೇಕು, ಸಾಹಿತ್ಯ ಪರಿಷತ್ತು ಅಂದ್ರೆ ಪರಿಚಯನ ನಮಗೆ ಗೊತ್ತಿರಲಿಲ್ಲ, ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಅಂತೇಳಿ ದೇಣಿಗೆನೆ ಇಪ್ಪತ್ತೈದು ರೂಪಾಯಿನ ಸ್ಯಾಲ್ರಿನಲ್ಲಿ ಕಟ್ ಮಾಡೋ ಪವರ್ ಇಲ್ಲ, ಆದ್ರೂ ಮಾಡ್ಕೊಟ್ಟಿರೋ ಒಂದು ಹೆಮ್ಮೆ.
ಆದ್ರೆ ಎಲ್ಲ ಮಾಡಿದ್ರು, ಆಯ್ತು. ಆ ಸಂದರ್ಭದಲ್ಲಿ ಕೂಡ ಮೊದಲನೇ ಸಮ್ಮೇಳನ ಅಂತ ಮಾಡಿದ್ವಿ. ಈಗೆಲ್ಲ ದಾಖಲೆಯಲ್ಲೇ ಪ್ರಥಮ ಸಮ್ಮೇಳನ ಅಂತ.
ಓಕೆ ಓಕೆ ಜೊತೆಗೆ ನೀವೇನು ಗೋರು ಚನ್ನಬಸಪ್ಪನವ್ರನ್ನ ಕರ್ಕೊಂಬಂದು ಒಂದು ಕಾರ್ಯಕ್ರಮ ಮಾಡಿದ್ರಿ, ಇಲ್ಲಿರುವಂತಹ ದಿಗ್ಗಜರ ಜೊತೆಯಲ್ಲೆಲ್ಲ ಬೆರೆತ್ರಿ. ಚಿತ್ರ ನಿರ್ದೇಶಕರು ಖ್ಯಾತ ಸಾಹಿತಿಗಳಾದಂಥ ಚಂದ್ರ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಒಡನಾಟ ಇತ್ತು ಅಂತ ಹೇಳಿದ್ರಿ, ಅದರ ಒಂದಷ್ಟು ನೆನಪನ್ನು ಮಾಡ್ಕೊಳ್ಳಿ.
ಹೌದು, ಒಂದು ಸರಿ. ನಾನು ಅವರು ಅವರು ತುಂಬಾ ಕಷ್ಟಪಟ್ಟಂತವ್ರೆ, ಅವ್ರದ್ದು ಬೇರೆ ಎಲ್ಲರಿಗೂ ಗೊತ್ತಿದೆ.
ಹ್ಞೂ ಹ್ಞೂ
ನಾನು ಎಮ್ ಎ ಸೇರಿದೆ, ಕನ್ನಡ ಎಮ್ ಎ. ಅವರು ಕೂಡ ಎಮ್ ಎ ಅಲ್ಲ, ಎಮ್ ಎ ಕನ್ನಡ ಅವರು, ನಾನು ಸೋಶಾಲಜಿ.
ಹ್ಞೂ
ಸಾಹಿತ್ಯದ ತುಣುಕುಗಳು, ಸಾಹಿತ್ಯದ ಮಾತಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಸೇರ್ಕೊಳ್ಳೋದೊಂದು ಇತ್ತು.
ಹ್ಞೂ
ಅಂಥ ಸಂದರ್ಭದಲ್ಲಿ ಈ ನಮ್ಮ ಜಿಲ್ಲೆನಲ್ಲಿ ಬಿ ಟಿ ಕುಮ್ದಾ ನಾಯಕ್ ಅಂತೇಳಿ ನನ್ನ ಜೂನಿಯರ್ ಪೊಲಿಟಿಕಲ್ ಸೇಮಿ, ಅವರ ಅಕ್ಕ ಬಿ ಟಿ ಲಲಿತಾ ನಾಯಕರು, ಅವರ ಹೆಸರು ಹೇಳ್ಕೊಂಡು ಅವರು ಪರಿಚಯ ಆಗ್ತಿದ್ರು.
ಓಕೆ
ನಾನು ಆ ಸಂದರ್ಭದಲ್ಲಿ ನಾಗತಿಹಳ್ಳಿಗೆ ಗಂಗೋತ್ರಿ ಕ್ಯಾಂಪಸ್ನಲ್ಲಿ ಪರಿಚಯ ಆದೆ. ಅಷ್ಟು ಒಡನಾಟದಲ್ಲಿ ಇದ್ದವರು. ಅವ್ರು ನನ್ನ ರೂಮಿಗೆ ಬರ್ತಿದ್ರು, ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೆ. ಅವರು ಡೇ ಕಾಲೇಜಿಗೆ ಬಂದು ಎಮ್ ಎ ಮಾಡಿದ್ರು, ಅವ್ರ ಅವ್ರಿಗೆ ಅವಾರ್ಡ್ ಸಿಕ್ತು. ಹಾಗಾಗಿ ಇವತ್ತು ಕೂಡ ಬಹಳ ಪ್ರೀತಿಯಿಂದ ಮೂರ್ತಿ ಅಂತಾನೆ ಮಾತಾಡ್ಸೋವಂಥದ್ದು. ಈಗ ಅವರು ಸಾಹಿತ್ಯ ಕಥೆಗಳನ್ನ, ಕಾದಂಬರಿಗಳನ್ನ ಬರೀತಾ ಇದ್ದು, ಕಾದಂಬರಿಗಳು ಕಡಿಮೆ ಇತ್ತು ಆ ಸಂದರ್ಭದಲ್ಲಿಯೂ ಕೂಡ. ಅವರು ಒಡನಾಟ ಮೈಸೂರಿನಲ್ಲಿದ್ದಾಗ ಎರಡು ಮೂರು ವರ್ಷ ಇತ್ತು. ಆಮೇಲೆ ಅವರು ಎಫ್ ಡಿ ಸಿ ಆಗಿ ಬೇರೆ ಕಡೆ ಇದ್ರು. ಆ ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲಿದ್ದೆ. ಆ ಬೆಂಗಳೂರಿಗೆ ಹೋದಾಗ ಭೇಟಿಯಾದ್ವಿ. ಆನಂತರ ಅವರು ಕಾದಂಬರಿಗಳು, ಸಿನಿಮಾಗಳು ಇತ್ತು. ನನಗೆ ಪ್ರಕಾಶಕರಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಬಾನಲ್ಲೇ ಮಧುಚಂದ್ರಕ್ಕೆ ಅನ್ನೋ ಒಂದು ಅವರ ಒಂದು ತರಂಗದಲ್ಲಿ ಅನಿಸುತ್ತೆ ಅದು ಬಂದಿದ್ದ ಪುಸ್ತಕನ ನಾವು ಪ್ರಕಾಶಕರಾಗಬೇಕು ಅನ್ನೋ ಒಂದು ಉದ್ದೇಶ, ನನಗೆ ಲೆಕ್ಚರ್ ಆಗಬೇಕು ಅನ್ನೋ ಉದ್ದೇಶ ಅಲ್ಲ, ಇಂಥದ್ದು ಮಾಡ್ಬೇಕಂತ ಆ ಹುಚ್ಚ ಅವಾಗ.
ಓಕೆ ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ಅದನ್ನು ಕೊಡ್ತೀನಿ ಅಂದರು. ಮತ್ತೆ ಪೋಲಂಕಿ ರಾಮಮೂರ್ತಿಯವರು ಹರಿಹರದವರು, ಆಗ ಈ ಜಿಲ್ಲೆಗೆ ಸಂಬಂಧಪಟ್ಟವರು. ಅವರು ಸೀತಾಯಣನ ಎರಡನೇ ಕಾಪಿ ಮುದ್ರಣ ನೀವು ಮಾಡಿ ಅಂತ ಹೇಳಿದರು. ಅಲ್ಲಿಂದ ಬಂದ ತಕ್ಷಣ ಇಲ್ಲಿ, ಯಾಕೆಂದ್ರೆ ಎಲ್ಲಿ ಯಾವ ರೀತಿಯಲ್ಲಿ ಪ್ರೋತ್ಸಾಹ ಅಲ್ಲಿ ಮೈಸೂರಿನಲ್ಲಿ ಸಿಗ್ತಾ ಇತ್ತು, ಇಲ್ಲಿ ಆ ಪ್ರೋತ್ಸಾಹ ಸಿಗಲಿಲ್ಲ, ಕೊರತೆ ಆಯಿತು. ಮತ್ತೆ ನಾಗತಿಹಳ್ಳಿಯವರು ಎರಡು ಮೂರು ಸರಿ ಫೋನ್ ಮಾಡಿ, ಇದು ಫೋನ್ ಸಂಪರ್ಕ ಇರಲಿಲ್ಲ, ಪತ್ರಿಕೆಗಳಲ್ಲಿ ಆ ಪೋಸ್ಟಲ್ಲಿ ಪತ್ರ ಬರೀತಿದ್ರು.
ಪತ್ರ ಬರೀತಾರೆ.
ನಾನು ಬೇರೆಯವ್ರು ಕೇಳ್ತಾ ಇದ್ದಾರೆ, ನಾನು ನಿನಗೆ ಮಾತು ಕೊಟ್ಟಿದ್ದೆ, ನೀವು ಮಾಡ್ತೀಯಿಲ್ಲೋ ಅಂತ ಹೇಳಿದ್ರೆ ನಾನು ಸುಮ್ಮನೆ ಆಗ್ಬಿಟ್ಟೆ.
ಹ್ಞೂ
ಹಾಗಾಗಿ ಅವರು ಚಲನಚಿತ್ರ ನಿರ್ದೇಶಕರು ನೋಡ, ಆ ಪುಸ್ತಕ ತಂದಿದ್ರೆ ಪಬ್ಲಿಸಿಟಿ ಪಬ್ಲಿಕೇಶನ್ ಮಾಡಿದ್ರೆ ದುಡ್ಡು ಮಾಡ್ಬೋದಿತ್ತು ಅಂತ, ಅದಲ್ಲ, ಬಟ್ ಅದೊಂದು ತರ್ಬೋದಿತ್ತಲ್ಲ ಅಂತ.
ಹೌದು. ಹ್ಞೂ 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 ಹ್ಞೂ
ಹಿಂಗಾಗಿ ಆಸಕ್ತಿನೂ ಕಡಿಮೆ ಆಯಿತು. ಮತ್ತೆ ಒಡನಾಟ ಇವತ್ತು ಕೂಡ ಎಲ್ಲಿ ಭೇಟಿ ಆದ್ರೂ ಕೂಡ ಮಾತಾಡಿಸುವಂತ ಒಂದು ಪ್ರೀತಿ ಇದೆ ಇದೆ.
ಆತ್ಮೀಯತೆ ಒಡನಾಟ ಎಲ್ಲ ಇದೆ.
ಆ ವೇಣುವರನ್ನ ಸಂಪರ್ಕ ಮಾಡಿಸ್ಕೊಡಿ ಅಂತ ಹೇಳಿದ್ರು ನನಗೆ.
ಮಾಡಿಸು.
ಅದಕ್ಕೋಸ್ಕರ ಆ ಪತ್ರದಲ್ಲಿ ಕೂಡ ಅವರು, ನಾನು ಅದಕ್ಕೆ ಅವ್ರಿಗೆ ತಮಾಷೆಗೆ ಅಲ್ಲಿ ಮೈಸೂರಿನಲ್ಲಿ ಎಲ್ರಿಗೂ ಕೂಡ ಹೇಳ್ತಿದ್ವಿ ನಾವು, ಹೀರೋ ಅಂತಿದ್ವಿ, ಲೇಡಿ ಇವರಿಗೆಲ್ಲ ಹೀರೋಯಿನ್ ಅಂತ ಸುಮ್ಮನೆ ತಮಾಷೆಗೆ ಅಂತಿದ್ದೆ.
ಓಕೆ ಓಕೆ. ಹ್ಞೂ ಹ್ಞೂ ಹಾಂ
ಆಮೇಲೆ ಒಂದ್ಸರಿ ಯಾವುದೋ ರಸಕನ್ನೆ ಕೆಮಿಸ್ಟ್ರಿ ಮಾಡ್ತಾರೆ, ಆಂಗ್ಲ ಕನ್ಯೆ, ಇಂಥದ್ದೆಲ್ಲ ಒಂದ್ ರೀತಿಲಿ ಮಾತಾಡ್ತಾ ಇರ್ಬೇಕಾದ್ರೆ ಅದು ತಮಾಷೆಗೆ ಮಾತಾಡ್ತಿದ್ದೆ. ಅದು ಸೀರಿಯಸ್ ಆಗಿ ಒಂದು ಪತ್ರ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಯಾವುದೋ ಒಂದು ಲೇಖನ ಬರೆದ್ರು, ಗಂಗೋತ್ರಿಯ ರತಿ ಮನ್ಮಥರು ಅಂತನೇನೋ. ಆ ಸಂದರ್ಭದಲ್ಲಿ ದೊಡ್ಡ ಇಶ್ಯೂ ಆಗಿ ಗಲಾಟೆ ಆಯಿತು.
ಅದೇ
ಲಂಕೇಶ್ ಎಲ್ಲ ಬಂದು ರಾಜಿ ಮಾಡಿಸಿದ್ದು ಒಂದು ನೆನಪು ಬರ್ತಾ ಇದ್ದಾನೆ.
ಅದೇ ಈ ಥರದ ನಿಮ್ಮ ಕಾಲದ ಒಂದಷ್ಟು ಸಂಘಟನೆ, ಹೋರಾಟ, ಒಡನಾಟ, ಆತ್ಮೀಯತೆ ಇವುಗಳ ಕಾರಣಕ್ಕಾಗಿ ಬಹಳಷ್ಟು ಜನ ಪ್ರತಿಭೆಗಳು ಹೊರಗೆ ಬಂದಿದ್ರು ಅಂತ. ಆ ನಿಟ್ಟಿನಲ್ಲಿ ನೀವು ಅಂತರಾಳ ಅನ್ನುವಂಥ ಕಾವ್ಯದ ಒಂದು ಕವನ ಸಂಕಲನ ಪುಸ್ತಕವನ್ನು ಏನು ಬಿಡುಗಡೆ ಮಾಡಿದ್ರಿ. ನೀ ಈಗ ಈ ಸಂದರ್ಭದಲ್ಲಿ ನಿಮಗೆ ಇಷ್ಟವಾಗುವ, ಪ್ರೇಕ್ಷಕರಿಗೆ ಒಂದಷ್ಟು ಮುದ ನೀಡುವಂಥ ಒಂದು ಕವನವನ್ನು ವಾಚನ ಮಾಡಿ ಸರ್.
ನಾ
ನಿಮ್ಮ ಕವನದ ಶೀರ್ಷಿಕೆ?
ನಾನು ಕತೆ ಕವನ ಅವೆಲ್ಲ ಪತ್ರಿಕೆ ಬಂತು. ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಸಾಮಾನ್ಯವಾಗಿ ಕುಟುಂಬ ಮತ್ತು ಹೆಣ್ಣು ಮತ್ತು ಪರಿಸರ, ಸಾಮಾಜಿಕ ಒಡನಾಟ ಇವುಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಪದ್ಯಗಳನ್ನು ಒಂದು ವಸ್ತುವಾಗಿ ಇಟ್ಕೊಳ್ತಿದ್ದೆ.
ಓಕೆ,
ಹಾಗಾಗಿ ನಾನು ಎತ್ತವರು ಅನ್ನೋದೊಂದು ಈ ಸಂಕಲನದಲ್ಲಿರುವಂಥ ಒಂದು ಕವನವನ್ನು ಓದ್ತೇನೆ.
ಕವನ.
ಶೀರ್ಷಿಕೆ ಹೆತ್ತವರು. ಗಾಣಕ್ಕೆ ಸಿಕ್ಕ ಕಬ್ಬಿನಂತೆ ಹಿಂಡಿದ್ದೇವೆ, ಹಿಂಡಿ ಇಪ್ಪೆ ಮಾಡಿದ್ದೇವೆ. ನಿಮ್ಮ ರಕ್ತದ ಕಣ ಕಣವನ್ನು ಬಿಡದೆ ಲೂಟಿ ಒಡೆದಿದ್ದೇವೆ. ಇಷ್ಟು ದೊಡ್ಡ ಶರೀರ ಬೆಳೆದು ವಿದ್ಯಾವಂತರಾಗಿ ನಿಮ್ಮತ್ತ ಮುಖ ತಿರುಗಿಸದೆ ಹೋಗಿದ್ದೇವೆ. ಮಗ ಮಗಳು ಸೇರಿ ಒಟ್ಟು ನಾವು ಎಷ್ಟು ಮಂದಿ, ಆರು ಮಂದಿ ಇದ್ದು ನಿಮಗಾಗಲಿಲ್ಲ ಮುದಿ ವಯಸ್ಸಿನಲ್ಲಿ. ಇವರೆಲ್ಲರ ಗಮನ ಬದುಕಿಂದ ಹೊರಗೆ, ಕೋಳಿಯಂತೆ ಹುಡುಕುತ್ತಾರೆ ಉಗಿದಿಟ್ಟ ಚೂರು ಪಾರನ್ನ. ಅರವತ್ತು ತುಂಬಿ ಎಪ್ಪತ್ತಕ್ಕೆ ಬಂತು ನಿಮಗೆ ಮುದಿತನ, ಮುದಿತನ ನಿಮಗೆ ಮುದಿತನ ಬಂದಿರುವುದು ನಿಮಗಲ್ಲ ನಮಗೆ. ನಿಮ್ಮ ಮರೆತಿದ್ದೇವೆ, ಇಷ್ಟಾದರೂ ನೀವೆಂದಿಗೂ ಒಂದೇ ದೈವ ಸ್ವರೂಪಿಗಳು. ಹಗಲಿರುಳು ಹೊಸತನ ಒತ್ತು ನೂರೆಂಟು ಕಷ್ಟ ಕಾರ್ಪಣ್ಯಗಳಿದ್ದರೂ ಲೆಕ್ಕಿಸದೆ ನಗು ನಗುತ್ತಲೇ ನಡೆದಿದ್ದೀರಿ. ಮುಪ್ಪು ನಿಮ್ಮ ದೇಹಕ್ಕಾದರೂ ಯೌವನದ ಚಿಲುಮೆ ನರನಾಡಿಗಳಲ್ಲಿ, ಕರುಳ ಕುಡಿಗಳ ಕಡೆಗೆ ಮುದಿತನದಲ್ಲೂ ಸರಳ ಸರಳತನ, ಸದಾ ಮಕ್ಕಳ ಹಿತಚಿಂತನ, ಕರ್ತವ್ಯದ ದಾರಿಯಲ್ಲೇ ಸದಾ ನಿಲ್ಲುತ್ತಾರೆ ನಮ್ಮ ಹೆತ್ತವರು. ನಮಸ್ಕಾರ.
ಈ ಹೆತ್ತವರು ಇವತ್ತಿನ ಜನಾಂಗಕ್ಕೆ ಯಾವ ಸಂದೇಶವನ್ನು ಕೊಡಬಹುದು ನಿಮ್ಮ ಕವನ?
ಇವತ್ತು ಸಾಮಾನ್ಯವಾಗಿ ಎಲ್ಲರೂ ಕೂಡ ಸಂಪತ್ತನ್ನು ಹುಡುಕ್ತಾರೆ ಹೊರತು ವೈದ್ಯರ ಕಡೆಗೆ ತೋರಿಸ್ಬೇಕು ಅನ್ನೋ ಗಮನ ಇಲ್ಲ.
ಹ್ಮ್ ಹ್ಮ್
ವಕೀಲರ ಹತ್ರ ನಮ್ಗೆ ಏನ್ ಸಿಗುತ್ತೆ ಅನ್ನೋದನ್ನ ಮಾಡ್ತಿರೋದು, ಅಥವಾ ನೀವೇ ಎಲ್ಲ ಮಾಡ್ಬಿಡಿ, ನಾವು ಫೋನ್ ಪೇ ಮಾಡ್ಬಿಡ್ತೀವಿ, ಶವ ಸಂಸ್ಕಾರ ಮಾಡೋ ಅನ್ನೋಂಥ ಮಟ್ಟದಲ್ಲಿ ಇವತ್ತಿನ ಮಕ್ಕಳಿದ್ದಾರೆ. ಹಾಗಾಗಿ ವೃದ್ಧಾಶ್ರಮಗಳಿದ್ದಾರೆ. ಪ್ರತಿಯೊಬ್ಬ ಕುಟುಂಬದಲ್ಲಿ ಕೂಡ ವಯಸ್ಸಾದವರು ನಲಿಗೆ ಹೋಗಿರುವಂಥದ್ದನ್ನ ನಾನು ಅವತ್ತೇ ಆ ರೀತಿಯಲ್ಲಿ ನನ್ನ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಕುಟುಂಬದಲ್ಲಿ ಇರಬಹುದು ಅನ್ನುವಂಥದ್ದನ್ನು ಇಟ್ಕೊಂಡು ಹೇಳಿದೆ. ಹಾಗಾಗಿ ಇವತ್ತು ಬಹುತೇಕವಾಗಿ ವಯಸ್ಸಾದವರು ಈ ಪರಿಸ್ಥಿತಿಯಲ್ಲಿ ಇದ್ದಾರೆ.
ಇದ್ದಾರೆ. ಅಂದರೆ ಬಹುಶಃ ನೀವು ಬಾಲ್ಯದಲ್ಲಿ ಹಳ್ಳಿಗಾಡಿನಲ್ಲಿ ಬೆಳೆದಿದ್ದರ ಕಾರಣ ಆ ಪರಿಸರವನ್ನು ವೀಕ್ಷಣೆ ಮಾಡಿ ಅಲ್ಲಿಯ ಕಷ್ಟ ಸುಖಗಳನ್ನು ಗಮನಿಸಿ ಹೆತ್ತವರ ನೋವುಗಳನ್ನು ನೋಡಿದ್ರ ಪರಿಣಾಮ ಈ ಕವನ ಉಟ್ಕೊಂಡಿದೆ ಅಂತ ಭಾವಿಸ್ತೇನೆ.
ಹೌದು, ಬೆಳೆದಿದ್ದರಿಂದ. ಹೌದು ಹೌದು ಹೌದು.
ಮತ್ತೊಂದು ಕವನವನ್ನು ವಾಚನ ಮಾಡಿ ಸರ್.
ಇದು ನಾನು ದುರ್ಗೋತ್ಸವ ಕವಿಗೋಷ್ಠಿನಲ್ಲಿ
ಹ್ಞೂ
ಓದಿದ್ದಂಥ ಒಂದು ಪದ್ಯ. ಅದಕ್ಕೆ ಅದರಲ್ಲಿಲ್ಲ, ಇದರಲ್ಲಿದೆ.
ಈ ಕವನದ ಶೀರ್ಷಿಕೆ
ಬನ್ನಿ ಗ್ರಾಹಕರೇ, ಬನ್ನಿ ಗ್ರಾಹಕರೇ.
ಬನ್ನಿ ಗ್ರಾಹಕರೇ.
ಇವತ್ತು ಮನುಷ್ಯ ಯಾವ ರೀತಿಯಲ್ಲಿ ಕರೀತಾನೆ ಅಂತ. ಬನ್ನಿ ಗ್ರಾಹಕರೇ ಬನ್ನಿ, ಕಡು ಕಷ್ಟದ ಬಾಳ ಸುಳಿಯಲ್ಲಿ ಸಿಕ್ಕು ಉಸುಕಿನಲ್ಲಿ ಊತು ಹೋದವರ ನಿರಾಸೆಯ ಗಾಳಿ ಬೀಸುತ್ತಿದೆ. ಬನ್ನಿ ಗ್ರಾಹಕರೇ ಬನ್ನಿ, ಬಣ್ಣದ ಕನಸುಗಳ ಉರಿಯುವ ಭಾವನೆಗಳ ಜನರ ಕಾಸು ಕಾಸಿಗೆ ಕೈಯೊಡ್ಡಿ ಅಲೆಯುವರ ಬಿಡಿ ಬಿಡಿ ಅಂಗಗಳ ಸರಕುಗಳಿವೆ. ಬನ್ನಿ ಗ್ರಾಹಕರೇ ಬನ್ನಿ, ಮಿಂಚಿನ ಒಳಪಿನ ಸೊರಗಿದ ನೇತ್ರಗಳೆರಡಿವೆ, ಸೊರಗಿದ ನೇತ್ರಗಳೆರಡಿವೆ, ನನಗೊಂದೇ ಸಾಕು, ನನಗಿಷ್ಟು ಫಲ ನೀಡಿದರೆ ಸಾಕು. ಬನ್ನಿ ಗ್ರಾಹಕರೇ ಬನ್ನಿ, ಎರಡು ಕೈಗಳಿವೆ, ನನಗೊಂದು ಸಾಕು, ತುತ್ತಿಗೊಂದಷ್ಟು ಕಾಸು ಸಿಕ್ಕರೆ ಸಾಕು. ಬನ್ನಿ ಗ್ರಾಹಕರೇ ಬನ್ನಿ, ಎರಡು ಕಾಲುಗಳಿವೆ, ಊರುಗೋಲಿನ ಜೊತೆಗೆ ನನಗೊಂದೇ ಸಾಕು, ಗಂಜಿಗಿಷ್ಟು ಕಾಸು ಸಿಕ್ಕರೆ ಸಾಕು. ಬನ್ನಿ ಗ್ರಾಹಕರೇ ಬನ್ನಿ, ಮೂತ್ರಪಿಂಡಗಳಿವೆ, ಅಗತ್ಯವಿದ್ದರೆ ಅಳವಡಿಸಲು ಬಳಸಬಹುದು ನೀವು. ಬನ್ನಿ ಗ್ರಾಹಕರೇ ಬನ್ನಿ, ದಾನಿಗಳ ಕಡು ಕಷ್ಟಕ್ಕೆ ನೀವು ಒಂದಿಷ್ಟು ಭಿಕ್ಷೆ ನೀಡಿ. ಬನ್ನಿ ಗ್ರಾಹಕರೇ ಬನ್ನಿ, ಬಲಿಷ್ಠರ ತುಳಿತಕ್ಕೆ ಅದೃಷ್ಟಹೀನರಾಗಿ ನೆಮ್ಮದಿಯಿಂದ ಬದುಕಬಲ್ಲೆವು ನಾವು. ನಮಸ್ಕಾರ.
ಏನು ಇದರ ಅಂತ ಆಂತರ್ಯ?
ಇವತ್ತು ಯಾವ ಮಟ್ಟಕ್ಕೆ ಅಂದರೆ ಹಳ್ಳಿಗಳಲ್ಲಿ ಇಂಥ ಸಿಕ್ಕಲ್ಲ ಅನ್ನಲ್ಲ, ಎಲ್ಲ ಅದು ಬೇಕು ಇದು ಬೇಕು ಅಂತ ಗುಜರಿ ತಗೊಳ್ಳುವಂಥದ್ದು ಅಂತ ನಾವು. ಈಗ ಮನುಷ್ಯ ಯಾವ ಮಟ್ಟಕ್ಕೆ ಬಂದಾನೆ ಅಂದರೆ, ನನಗೆ ಇರೋದ್ರಲ್ಲೇ ತೃಪ್ತಿ ಪಡ್ತೇನೆ, ನನಗೆ ದುಡ್ಡು ಬೇಕು, ದುಡ್ಡು ಹೆಂಗಾದ್ರೂ ಬರಲಿ ಅಂತ ಹೇಳಿ ಅದು ಆ ಅಂಗಾಂಗಗಳನ್ನ ಮಾರುವಂಥ ಮಟ್ಟದಲ್ಲಿದ್ದಾನೆ ಅನ್ನುವಂಥ ಮಟ್ಟಕ್ಕೆ ಸಂಬಂಧಪಟ್ಟಾಗ ನನ್ನ ಒಂದು ಪದ್ಯನ ಆವತ್ತು ಬರ್ತದೆ.
ಹ್ಞೂ ಯಾಕೆ ಈ ಗೀಳು ಬಂತು?
ಯಾವುದು ಈ ಪದ್ಯ?
ಈ ಈ ದುಡ್ಡು ಮಾಡಬೇಕು ಈ
ಅಲ್ಲ, ಈಗ ಜನ ಇರೋಂಥದ್ದು ಆಗ್ತಾ ಇರೋದ್ರಿಂದ ಒಳ್ಳೆಯತನಕ್ಕೆ ಅಥವಾ ಸಾಂಸ್ಕೃತಿಕ ಬದುಕಿಗೆ ಅಂಥದಕ್ಕೆ ಬೆಲೆ ಕೊಡ್ತಾ ಇಲ್ಲ.
ಹ್ಞೂ
ಇವತ್ತು ಏನಿದ್ರು ದುಡ್ಡು ಕೊಡ್ತಾರೆ ಅಂದ್ರೆ ಕರೀತಾರೆ, ದುಡ್ಡು ಕೊಡ್ತಾರೆ ಅಂದ್ರೆ ಸನ್ಮಾನ ಮಾಡ್ತಾರೆ, ದುಡ್ಡು ಕೊಡ್ತಾರೆ ಅಂದ್ರೆ ಹಂಗಾಗಿ ದುಡ್ಡು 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 ದುಡ್ಡಿಲ್ಲದೆ ಏನೂ ನಡೆಯಲ್ಲ ಅನ್ನೋ ಮಟ್ಟಕ್ಕೆ ವ್ಯಕ್ತಿಗೂ ಬೆಲೆ ಇಲ್ಲ, ವ್ಯವಸ್ಥೆ ಆ ರೀತಿಯಲ್ಲಿ ನಡೆಸ್ಕೊಳ್ತಾ ಇದೆ ಅನ್ನುವಂತಹ ದೃಷ್ಟಿಗೆ ಆ ರೀತಿಯಲ್ಲಿ ನನ್ನ ಮನೋಭಾವನೆ ಬಂದಿದೆ.
ಹ್ಞೂ ಸರ್, ತಾಳ್ಯದ ವೇದಮೂರ್ತಿ ಅಂದ ತಕ್ಷಣ ಒಂದಷ್ಟು ವಯಸ್ಸಾಗಿದೆ, ಎಲ್ಲೋ ನಡುಕೆ ಅಂತ ಮರವನ್ನು ನೆನಪು ಮಾಡ್ಕೊಳ್ತಾ ಒಂದಷ್ಟು ಮಾತುಗಳನ್ನು ಆಡ್ಬೋದು ಅನ್ನುವಂಥ ಮಾತು ಹುಸಿಗೊಳಿಸಿ ಒಳ್ಳೆ ಯುವಕರಂತೆ ಸಿಡಿಗುಂಡು ಹೊಡೆದಂತೆ ಶಬ್ದಗಳನ್ನು ಬಳಸ್ತಾ ನಿಮ್ಮ ಅಂತರಾಳದ ಮಾತುಗಳನ್ನು ಕವನ ಮತ್ತು ಮಾತುಕತೆಯ ಮೂಲಕ ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ನಿಮ್ಮ ಹಿರಿತನ ಮತ್ತು ನಿಮ್ಮ ಅನುಭವವನ್ನು ಇಲಾ ನಮ್ಮ ಸಾಹಿತ್ಯ ಪರಿಷತ್ತುಗಳಂಥ ಸಂಘಟನೆಗಳು ಬಳಸ್ಕೊಂಡ್ರೆ ಮತ್ತಷ್ಟು ಸ್ಫೂರ್ತಿದಾಯಕ ಕೆಲಸಗಳನ್ನು, ಸಂದೇಶಗಳನ್ನು ಕೊಡ್ಬೋದು ಅಂತ ಭಾವಿಸ್ತಾ ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಬಿಸಿ ಸುದ್ದಿ ವಾಹಿನಿಯ ಬಳಗದ ಪರವಾಗಿ ನಿಮಗೆ ಹೃದಯಪೂರ್ವಕ ವಂದನೆ, ಅಭಿನಂದನೆಗಳು.
ತಮಗೂ ತಮ್ಮ ತಂಡಕ್ಕೂ ಅಭಿನಂದನೆಗಳು.
ಆತ್ಮೀಯ ಪ್ರೇಕ್ಷಕರೇ, ಮುಂದಿನ ವಾರ ಮತ್ತೊಬ್ಬ ಕವಿಮಿತ್ರರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.